ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಫೆಬ್ರವರಿ ಹನ್ನೊಂದು ಎರಡು ಸಾವಿರದ ಇಪ್ಪತ್ತಾರರ ಸ್ಪರ್ಧಾತ್ಮಕ ಪರೀಕ್ಷೆಗಳ ದೃಷ್ಟಿಯಿಂದ ಪ್ರಮುಖವಾಗಿರುವ ಪ್ರಚಲಿತ ಘಟನೆಗಳು ಇವತ್ತು ನಾವು ನೋಡೋಣ. ಮೊದಲನೇದಾಗಿ ನೋಡೋದಾದರೆ ಒಂದನೇ ಕ್ವಶನು, ಪ್ರತಿ ಪ್ರತಿ ವರ್ಷ ಯಾವ ದಿನದಂದು ವಿಜ್ಞಾನದಲ್ಲಿ ಮಹಿಳೆಯರು ಮತ್ತು ಬಾಲಕಿಯರ ಅಂತಾರಾಷ್ಟ್ರೀಯ ದಿನವನ್ನು ಆಚರಿಸಲಾಗುತ್ತದೆ ಅಂತ ಕೇಳಿದ್ರು. ಇನ್ನು ಇದಕ್ಕೆ ಉತ್ತರ ನೋಡೋದಾದರೆ ಸರಿಯಾದ ಉತ್ತರ ಫೆಬ್ರವರಿ ಫೆಬ್ರವರಿ ಹನ್ನೊಂದರಂದು ಆಚರಿಸಲಾಗುತ್ತೆ. ಏನಕ್ಕೆಪ್ಪ ಅಂತಂತಂದರೆ ನೋಡಿ, ವಿಶ್ವಸಂಸ್ಥೆ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯು ಯು ಎನ್ ಜಿ ಎ ಎರಡು ಸಾವಿರದ ಹದಿನೈದರಲ್ಲಿ ಈ ದಿನವನ್ನು ಘೋಷಿಸಿತು. ವಿಜ್ಞಾನ, ತಂತ್ರಜ್ಞಾನ, ಇಂಜಿನಿಯರಿಂಗ್ ಮತ್ತು ಗಣಿತ, S C S T E M STEM ಕ್ಷೇತ್ರಗಳಲ್ಲಿ ಮಹಿಳೆಯರಿಗೆ ಸಮಾನ ಭಾಗವಹಿಸುವಿಕೆಯನ್ನು ಉತ್ತೇಜಿಸುವುದು ಇದರ ಮುಖ್ಯ ಉದ್ದೇಶ ಆಗಿತ್ತು ಅಂತ ಹೇಳ್ಬೋದು. ಇನ್ನು ಲಿಂಗ ಅಸಮಾನತೆಯನ್ನು ಹೋಗಲಾಡಿಸುವುದು ಮತ್ತು ವಿಜ್ಞಾನ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಮಹಿಳೆಯರನ್ನು ಗೌರವಿಸುವುದು. ಇನ್ನು ಭಾರತ ಸರ್ಕಾರವು ಮಹಿಳಾ ವಿಜ್ಞಾನಿಗಳಿಗೆ Kiran knowledge Kiran Kiran knowledge involvement in research involvement in research advancement advancement through nurturing ಮತ್ತು ವಿಜ್ಞಾನ ಜ್ಯೋತಿ ನಂತಹ ಯೋಜನೆಗಳನ್ನು ಜಾರಿಗೆ ತಂದಿದೆ. ಏನಪ್ಪ ಇದು ಅಂತಂತಂದ್ರೆ, ಸಂಶೋಧನೆ ಮತ್ತು ಅಭಿವೃದ್ಧಿಯಲ್ಲಿ ಮಹಿಳೆಯರ ಪಾಲ್ಗೊಳ್ಳುವಿಕೆಯನ್ನು ಹೆಚ್ಚಿಸಲು ಮತ್ತು ಅವರಿಗೆ ಪ್ರೋತ್ಸಾಹ ನೀಡಲು ತಂದಿರುವ ಯೋಜನೆಯೇ ಈ ವಿಜ್ಞಾನ ಕ್ಷೇತ್ರದಲ್ಲಿ ಮಹಿಳೆಯರಿಗೆ ವೃತ್ತಿ ಜೀವನ ರೂಪಿಸಿಕೊಳ್ಳೋದು ಇದಾಗಿದೆ. ಸಹಾಯ ಮಾಡ ಇದು ಸಹಾಯ ಮಾಡುತ್ತದೆ. ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಯುನೆಸ್ಕೋ ಶಾಂತಿ ಪ್ರಶಸ್ತಿಯನ್ನು ಫೆಲಿಕ್ಸ್ ಹೌಫರ್ಟ್ ಬೋಯಿಂಗ್ನೆ ಪ್ರಶಸ್ತಿ ಮೂಲತಃ ಯಾರ ಗೌರವಾರ್ಥ ಸ್ಥಾಪಿಸಲಾಯಿತು? ಉತ್ತರ ನೋಡೋದಾದ್ರೆ ಐವರಿ ಕೋಸ್ಟನ್ ಮಾಜಿ ಅಧ್ಯಕ್ಷ ಫೆಲಿಕ್ಸ್ ಹೌಫರ್ಟ್ ಬೋಯಿಗ್ನೆ ಇವರ ಗೌರವಾರ್ಥವಾಗಿ ಈ ಪ್ರಶಸ್ತಿಯನ್ನು ಸ್ಥಾಪಿಸಲಾಯಿತು. ಇನ್ನು ವಿವರಣೆ ನೋಡೋದಾದ್ರೆ, ಅಂತಾರಾಷ್ಟ್ರೀಯ ಶಾಂತಿ ಭದ್ರತೆ ಅಂತಾರಾಷ್ಟ್ರೀಯ ಶಾಂತಿ ಭದ್ರತೆ ಮತ್ತು ಸಂಘಟನೆಗಳ ತಡೆಗಟ್ಟುವಿಕೆ ಗಮನಾರ್ಹ ಕೊಡುಗೆ ನೀಡಿದ ವ್ಯಕ್ತಿಗಳು ಅಥವಾ ಸಂಸ್ಥೆಗಳಿಗೆ ಇದನ್ನು ನೀಡಲಾಗುತ್ತದೆ. ಹಿಂದೆ ಏಂಜೆಲಾ ಮರ್ಕೆಲ್ ಅವರು ನಿರಾಶ್ರಿತರಿಗೆ ಆಶ್ರಯ ನೀಡಿದ ಕಾರಣಕ್ಕಾಗಿ ಈ ಪ್ರಶಸ್ತಿಯನ್ನು ಅವರು ಪಡೆದಿದ್ದರು. ನೆಕ್ಸ್ಟ್ ಮೂರನೇ ಕ್ವಶನ್, ಭಾರತೀಯ reserve bank R B I digital ವಹಿವಾಟುಗಳ ಸುರಕ್ಷತೆಗಾಗಿ ಇತ್ತೀಚೆಗೆ ಯಾವ ಅಭಿಯಾನಕ್ಕೆ ಒತ್ತು ನೀಡಿತು? ಯಾವ ಅಭಿಯಾನಕ್ಕೆ ಒತ್ತು ನೀಡಿತು ಅಂತಂತಂದ್ರೆ ಉತ್ತರ ನೋಡೋದಾದ್ರೆ ಉತ್ತರ ಆರ್ ಬಿ ಐ ಕಹೇತ ಹೈ ಆರ್ ಬಿ I ಕಹೇತ ಹೈ ಅಭಿಯಾನಕ್ಕೆ ಮತ್ತು ಸೈಬರ್ ಜಾಗೃತಿಗೆ ಒತ್ತು ನೀಡಿತು. ಏನಿದು ವಿಶೇಷ ಅಂತಂದರೆ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಡಿಜಿಟಲ್ ರೂಪಾಯಿ ಈ ರೂಪಾಯಿ ಬಳಕೆ ಹೆಚ್ಚುತ್ತಿರುವುದರಿಂದ ಸೈಬರ್ ವಂಚನೆ ತಡೆಯುವುದು ಆರ್ ಬಿ ಐನ ಪ್ರಮುಖ ಆದ್ಯತೆಯಾಗಿದೆ. ಭಾರತದ ಯು ಪಿ ಐ ಈಗ ಸಿಂಗಾಪುರು, ಯು ಎ ಶ್ರೀಲಂಕಾ ಮತ್ತು ಫ್ರಾನ್ಸ್ನಂತಹ ದೇಶಗಳಲ್ಲಿ ಲಭ್ಯವಿದೆ. ಇದು ಭಾರತದ ಸಾಫ್ಟ್ ಪವರ್ ಅನ್ನು ಜಾಗತಿಕವಾಗಿ ಹೆಚ್ಚಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್ ನಾಲ್ಕನೇದು, ಎರಡು ಸಾವಿರದ ಇಪ್ಪತ್ತಾರರ ಹವಾಮಾನ ಬದಲಾವಣೆಯ ಸಮ್ಮೇಳನಕ್ಕೆ ಕಾಪ್ ತರ್ಟಿ ಒನ್ ಸಂಬಂಧಿಸಿದಂತೆ ಅತಿ ಹೆಚ್ಚಿನ ಚರ್ಚೆಯಲ್ಲಿರುವ ವಿಷಯ ಯಾವುದಪ್ಪ ಅಂತಂದರೆ, ಉತ್ತರ ನೋಡೋಣ. ಹಸಿರು ಜಲಜನಕ, ಗ್ರೀನ್ ಹೈಡ್ರೋಜನ್ ಮತ್ತು ಇಂಗಾಲದ ಹೊರಸೂಸುವಿಕೆ ಕಡಿತ. ಇದಕ್ಕೆ ವಿವರಣೆ ನೋಡೋದಾದ್ರೆ, ಎರಡು ಸಾವಿರದ ಎಪ್ಪತ್ತರ ವೇಳೆಗೆ ನೆಟ್ ಜೀರೋ ನೆಟ್ ಜೀರೋ ಸಾಧಿಸುವುದು ಭಾರತದ ಗುರಿ. ರಾಷ್ಟ್ರೀಯ ಹಸಿರು ಜಲಜನಕ ಮಿಷನ್ ಭಾರತವನ್ನು ಹಸಿರು ಜಲಜನಕದ ಜಾಗತಿಕ ಹಬ್ ಹಬ್ಬಾಗಿ ಮಾಡುವ ಗುರಿಯನ್ನು ಈ ಮಿಷನ್ ಹೊಂದಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್ನು, ಇತ್ತೀಚೆಗೆ ಭಾರತೀಯ ಕ್ರೀಡಾ ಪ್ರಾಧಿಕಾರ ಎಸ್ ಎ ಐ ಯಾವ ಕ್ರೀಡೆಗೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಲು ಖೇಲೋ ಇಂಡಿಯಾ ಯಾವುದು ಖೇಲೋ ಇಂಡಿಯಾ ಅಡಿಯಲ್ಲಿ ಹೊಸ ಕೇಂದ್ರಗಳನ್ನು ಆರಂಭಿಸಿದೆ? ಇದಕ್ಕೆ ಉತ್ತರ ಆರ್ಚರಿ. ಆರ್ಚರಿ ಅಂದರೆ ಬಿಲ್ಲುಗಾರಿಕೆ ಮತ್ತು ಅಥ್ಲೀಟ್ ಅಥ್ಲೆಟಿಕ್ಸ್ ಅಥ್ಲೆಟಿಕ್ಸ್ ಇನ್ನು ವಿವರಣೆ ನೋಡಿದರೆ, ಎರಡು ಸಾವಿರದ ಇಪ್ಪತ್ತೆಂಟು ಮತ್ತು ಎರಡು ಸಾವಿರದ ಮೂವತ್ತೆರಡರ ಒಲಿಂಪಿಕ್ಸ್ಗಾಗಿ ಯುವ ಪ್ರತಿಭೆಗಳನ್ನು ಸಿದ್ಧಪಡಿಸುವುದು. ಖೇಲೋ ಇಂಡಿಯಾ ಇದು ಭಾರತದಲ್ಲಿ ಕ್ರೀಡಾ ಸಂಸ್ಕೃತಿಯನ್ನು ಪುನರುಜ್ಜೀವನಗೊಳಿಸಲು ಕೇಂದ್ರ ಸರ್ಕಾರ ಆರಂಭಿಸಿದ ಪ್ರಮುಖ ಕಾರ್ಯಕ್ರಮವಾಗಿದೆ ಅಂತಲೇ ಹೇಳ್ಬೋದು ಇದಕ್ಕೆ. ನೆಕ್ಸ್ಟ್ ಕ್ವಶನ್ನು ಆರನೇದು, ಟಿ ಟ್ವೆಂಟಿ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಮೀಬಿಯಾ ವಿರುದ್ಧದ ಪಂದ್ಯಕ್ಕೂ ಮುನ್ನ ಆಸ್ಪತ್ರೆಗೆ ದಾಖಲಾದ ಭಾರತದ ಸ್ಫೋಟಕ ಬ್ಯಾಟರ್ ಯಾರು ಅಂದರೆ ಅವರು ಅಭಿಷೇಕ್ ಶರ್ಮಾ ಅವರು. ಅಭಿಷೇಕ್ ಶರ್ಮಾ ಅವರು ಹೊಟ್ಟೆಯ ಸೋಂಕಿನಿಂದಾಗಿ ದೆಹಲಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತಾರು ಟಿ ಟ್ವೆಂಟಿ ವಿಶ್ವಕಪ್ ಪಂದ್ಯಾವಳಿಗಳು ಪ್ರಸ್ತುತ ನಡೆಯುತ್ತಿದ್ದು, ಇದು ಭಾರತದ ತಂಡದ ಆರಂಭಿಕ ಬ್ಯಾಟಿಂಗ್ ಕ್ರಮಾಂಕದ ಮೇಲೆ ಪ್ರಭಾವ ಬೀರಲಿದೆ. ಇನ್ನೆಷ್ಟು, ಇತ್ತೀಚೆಗೆ the Lancet Lancet the Lancet ವರದಿಯ ಪ್ರಕಾರ ಭಾರತದಲ್ಲಿ ಯಾವ ಕಾಯಿಲೆಯ ರೋಗ ನಿರ್ಣಯ ರೋಗ ನಿರ್ಣಯಕ್ಕೆ ಬಳಸುವ H B A one C ಪರೀಕ್ಷೆಯ ನಿಖರತೆಯ ಬಗ್ಗೆ ಪ್ರಶ್ನೆಗಳು ಇದ್ದೀವಿ ಅಂತಂದರೆ ಇದಕ್ಕೆ ಸರಿಯಾದ ಉತ್ತರ ಟೈಪ್ ಟು ಮಧುಮೇಹ, ಟೈಪ್ ಟು ಡಯಾಬಿಟಿಸ್ಗೆ. ವಿವರಣೆ ನೋಡೋದಾದರೆ, ಭಾರತೀಯರಲ್ಲಿ H B A one C ಪರೀಕ್ಷೆಯು ಮಧುಮೇಹ ಪತ್ತೆ ಹಚ್ಚಲು ಅಷ್ಟು ನಿಖರವಾಗಿಲ್ಲ ಎಂದು ಹೊಸ ಅಧ್ಯಯನ ತಿಳಿಸಿದೆ. ಇನ್ನು ಎಂಟನೇದು ನೋಡೋದಾದರೆ, ಭಾರತವು ಫ್ರಾನ್ಸಿನಿಂದ ಯಾವ ಪ್ರಮುಖ ಕ್ರೂಸ್ ಕ್ಷಿಪಣಿಗಳನ್ನು ಖರೀದಿಸಲು ಮಾತುಕತೆ ನಡೆಸುತ್ತದೆ? ಉತ್ತರ ಸ್ಕಾಲ್ಪ್ ಸ್ಕಾಲ್ಪ್ ಕ್ರೂಸ್ ಕ್ಷಿಪಣಿಗಳ. ಕಾರ್ಯಾಚರಣೆಯ ಯಶಸ್ಸಿನ ನಂತರ ಭಾರತ ಮತ್ತು ಫ್ರಾನ್ಸ್ ಈ ದೊಡ್ಡ ರಕ್ಷಣಾ ಒಪ್ಪಂದವನ್ನು ಅಂತಿಮಗೊಳಿಸಲು ಮುಂದಾಗಿದೆ. ನೆಕ್ಸ್ಟ್ ಒಂಬತ್ತನೇದು, ಕರ್ನಾಟಕ ಹಾಲು ಮಹಾಮಂಡಳದ ಕೆ ಎಂ ಎಫ್ ಅಧ್ಯಕ್ಷರ ಚುನಾವಣೆ ಯಾವ ದಿನಾಂಕದಂದು ನಡೆಯಲಿದೆ ಅಂದರೆ ಇದೇ ನೆಕ್ಸ್ಟ್ ತಿಂಗಳು ಮಾರ್ಚ್ ಆರರಂದು ನಡೆಯಲಿದೆ ಇದು. ನೆಕ್ಸ್ಟ್, ಎರಡ್ ಸಾವಿರದ ಇಪ್ಪತ್ತೈದರ ಜಾಗತಿಕ ಭ್ರಷ್ಟಾಚಾರ ಸೂಚ್ಯಂಕದಲ್ಲಿ ಭಾರತವು ಎಷ್ಟನೇ ಶ್ರೇಣಿಯನ್ನು ಪಡೆದಿದೆ ನಾನು ಎಷ್ಟನೇ ಶ್ರೇಣಿಯನ್ನು ಪಡೆದಿದೆ ಅಂದರೆ ಉತ್ತರ ತೊಂಬತ್ತೊಂದನೇ ಶ್ರೇಣಿ, ತೊಂಬತ್ತೊಂದನೇ ಶ್ರೇಣಿ ಸ್ಥಾನ ಪಡೆದಿದೆ. ಭಾರತ ಭಾರತವು ಕಳೆದ ವರ್ಷಕ್ಕಿಂತ ಐದು ಪಟ್ಟು, ಎಷ್ಟು? ಐದು ಪಟ್ಟು ಸ್ಥಾನಗಳನ್ನು ಮೇಲೇರಿ ಇವಾಗ ತೊಂಬತ್ತೊಂದನೇ ಸ್ಥಾನ. ಎಷ್ಟು? ಭಾರತವು ಕಳೆದ ವರ್ಷಕ್ಕಿಂತ ಐದು ಪಟ್ಟು ಐದು ಪಟ್ಟು ಸ್ಥಾನಗಳನ್ನು ಮೇಲೇರಿ ಇವಾಗ ತೊಂಬತ್ತೊಂದನೇ ಸ್ಥಾನ ತಲುಪಿದೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. All the best.